Hello friends, welcome back to my channel. ನಾನು ಅರ್ಚನಾ. ಇವತ್ತು ಏನಕ್ಕೆ ಮಾರ್ನಿಂಗ್ ಮಾರ್ನಿಂಗ್ ಫೇಸ್ ಪ್ಯಾಕನ್ನು ಹಾಕಿದ್ದೀನಿ ಅಂತಂದರೆ, ಇವತ್ತು ನಮ್ಮ ಸ್ಕೂಲಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಚಿಲ್ಡ್ರನ್ಸ್ಗೆ ಸೆಂಡಪ್ ಪಾರ್ಟಿ ಇದೆ. ಸೊ ಹಾಗಾಗಿ ಇನ್ಸ್ಟೆಂಟ್ ಗ್ಲೋನ ಪಡ್ಕೊಳ್ಳೋಣ ಅಂತ ನಾನು ಈ ಒಂದು ಪ್ಯಾಕನ್ನು ಹಾಕಿದ್ದೀನಿ. ಈಗಾಗಲೇ ನಾನು ಇದು ಏನೇನು ಹಾಕಿದ್ದೀನಿ ಅಂತ ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಅದ್ರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅದನ್ನು ನೀವು ಒಂದು ಸಲ ಚೆಕ್ ಮಾಡಿ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಇದು ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ. ಹಾಗಾಗಿ ನಾನಿಲ್ಲಿ ಹಾಕ್ಕೊಂಡಿರೋದು. ಫೈನಲ್ ಆಗಿ ಇವತ್ತು ಸೆಂಡಪ್ ಪಾರ್ಟಿಗೆ ನಾನು golden colour sari, green colour ಬ್ಲೌಸನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಇದ್ರ ಲಿಂಕ್, ಇದು ಆನ್ಲೈನಲ್ಲೇ ಶಾಪ್ ಮಾಡಿದ್ದು. ಸೊ ಇದ್ರ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಎಲ್ಲ ರೆಡಿ ಎಲ್ಲ ಆಗಿ ಸ್ಕೂಲ್ ಹತ್ರ ಹೋದೆ. ಸೊ ಇಷ್ಟು ಮಟ್ಟಿಗೆ ರೆಡಿ ಆಗಿತ್ತು. ಇಲ್ಲಿ ಸ್ಟೇಜ್ ಎಲ್ಲ ನೀಟಾಗಿ ಡೆಕೋರ್ ಮಾಡ್ತಾಯಿದ್ರು ಚಿಲ್ಡ್ರನ್ಸು. ಹಾಗಾಗಿ ಬಾಯ್ಸ್ ಸ್ವಲ್ಪ ಜನ ಮಾಡ್ತಿದ್ರು, ಗರ್ಲ್ಸ್ ಎಲ್ಲ ಇನ್ನೂ ರೆಡಿ ಆಗಿರಲಿಲ್ಲ. ಸೊ ಅವ್ರಿಗೆಲ್ಲ ಸ್ವಲ್ಪ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅವರೆಲ್ಲ ಮ್ಯಾಮ್ ರೆಡಿ ಮಾಡಿ ಅಂತ ಅಂದರು. ಸೊ ಹಾಗಾಗಿ ಹೋದೆ. ಹೇಗೋ ನನಗೂ ಸ್ವಲ್ಪ ಬ್ಯೂಟಿಷಿಯನ್ ಗೊತ್ತಿರೋದ್ರಿಂದ ಅವ್ರಿಗೆ ನೀಟಾಗಿ ಅವ್ರು ಕೇಳ್ದ ಹಾಗೆ ಹೇರ್ ಸ್ಟೈಲ್ ಮಾಡಿದೆ. ಮತ್ತು ಎಲ್ಲ ನೀಟಾಗಿ ಅವ್ರು ಏನೇನು, ಎಲ್ಲರೂ ಲೆಹೆಂಗಾ ಹಾಕ್ಕೊಂಡಿದ್ರು. ಸೊ ಅದನ್ನೆಲ್ಲ ಡ್ರೇಪ್ ಮಾಡಿ ಮತ್ತು ಹೇರ್ ಸ್ಟೈಲು ಸ್ವಲ್ಪ ಮಾಡಿ ಮಾಡಿದೆ. ಫೈನಲಾಗಿ ತೋರಿಸ್ತೀನಿ ಯಾರ್ಯಾರಿಗೆ ಯಾವ್ಯಾವ ಥರ ಮಾಡಿದೆ, ರೆಡಿ ಮಾಡಿದ್ದೀನಿ ಅಂತ. ಸೊ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಮಾಡಿದ್ದೀನಿ ಮೇಕಪ್ಪು ಅವ್ರಿಗೆ ಅಂತ. ಸೊ ಗರ್ಲ್ಸ್ ಆಗಿರೋದ್ರಿಂದ ಹೆವಿ ಮೇಕಪ್ ಕಾಸ್ಮೆಟಿಕ್ಸ್ ಏನು ಹಾಕಲಿಲ್ಲ. ಅವ್ರ ಹತ್ರ ಏನು ಕಾಸ್ಮೆಟಿಕ್ಸ್ ಇತ್ತೋ ಸೊ ಅದನ್ನೇ ಹಾಕಿದ್ದು. ಜಸ್ಟ್ ನೈನ್ತವರು ಟೆಂತವರು ಇಬ್ಬರು ಕೂಡ ಇಲ್ಲಿದ್ದರು. ನೈನ್ತ್ಗೆ welcome ಮಾಡಿ ಟೆಂತ್ಗೆ ಸೆಂಡಪ್ ಪಾರ್ಟಿಯನ್ನು ಕೊಟ್ಟಿದ್ದು. ಸೊ ಫೈನಲಾಗಿ ಈ ರೀತಿ ಮಾಡಿದರೆ ಆಲ್ಮೋಸ್ಟ್ ಇವರೆಲ್ಲನೂ ಮಾತಾಡಿಕೊಂಡು ಲೆಹೆಂಗಾಸೆ ಎಲ್ಲ ಸ್ಟಿಚ್ ಮಾಡಿಸ್ಕೊಂಡಿದ್ರು. ಸೊ ಅವರು ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಹಾಕ್ಕೊಂಡಿದ್ರು. ಅವ್ರು ಹೇಗೆ ಕೇಳಿದ್ರು ಅದೇ ರೀತಿ ನಾನು ಡ್ರೇಪ್ ಮಾಡಿದೆ. ಸೊ ನಿಮಗೂ ಹೇಗೆ ಅನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಖಂಡಿತ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅವತ್ತೊಂದು ದಿನ. ಟೀಚರ್ಸ್ ಒಂದು ಪ್ರೊಫೆಷನ್ ಅನ್ನೋದು ತುಂಬ ಗುಡ್ ಪ್ರೊಫೆಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಹ್ಯಾಪಿನೆಸ್ಸು, ಚಿಲ್ಡ್ರನ್ಸ್ ಜೊತೆ ಒಂದು ಕಾನ್ವರ್ಸೇಷನು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಫೈನಲಾಗಿ ಟೆಂತ್ ಮಕ್ಕಳೆಲ್ಲ ಸೆಂಡಪ್ ಪಾರ್ಟಿನ ಮಾಡ್ಕೊತಾ ಇದ್ದಾರೆ. ಇನ್ನೇನು ಎಕ್ಸಾಮ್ ಎಲ್ಲ ಈಗಾಗಲೇ ಎಕ್ಸಾಮ್ ಮುಗ್ದಿದೆ. ಸೊ ನಾನು ಇನ್ನೂ ಬೇಗನೆ ವೀಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತು. ಆದರೆ ನನಗೆ ಎಕ್ಸಾಮ್ ಎಲ್ಲ ಇತ್ತಲ್ವ, ಸೊ ಹಾಗಾಗಿ ವಿಡಿಯೋ ಎಡಿಟ್ ಮಾಡೋಕ್ಕೆ ಅಷ್ಟೆಲ್ಲ ಟೈಮ್ ಇರಲಿಲ್ಲ. ಹಾಗಾಗಿ ನಾನು ಈಗ ಎಡಿಟ್ ಮಾಡ್ತಿದ್ದೀನಿ. ಸೊ ಎಕ್ಸಾಮ್ ಎಲ್ಲ ತುಂಬ ಚೆನ್ನಾಗಿ ಬರೆದಿದ್ದಾರೆ ಎಲ್ಲರೂ. ಇನ್ನೇನು ರಿಸಲ್ಟ್ ಬರುತ್ತಲ್ಲ, ಸೊ ಆಗ ರಿಸಲ್ಟು ಕೂಡ ನಾನು ಹಾಕ್ತೀನಿ. ಮತ್ತು ಈ ಟೆಂತ್ ಗ್ರೂಪ್ ಏನಿದೆ ಅದು ಫೋಟೋ ಕೂಡ ಒಂದು ಶೇರ್ ಮಾಡ್ತೀನಿ ನಿಮಗೆ. ಸೊ ನೋಡಿ, ಇಲ್ಲಿ ಫೈನಲಾಗಿ ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ರೆಡಿ ಆಗಿದ್ದರು. ತುಂಬಾ ಖುಷಿ ಪಡ್ತಾಯಿದ್ರು. ಎಲ್ಲರಿಗೂ ಅಷ್ಟೇ ಅಲ್ವಾ, ಸೆಂಡಪ್ ಅನ್ನೋದೊಂದು ಖುಷಿ, ಎಲ್ಲ ಇವತ್ತೆಲ್ಲ ಹಬ್ಬ ಮಾಡ್ಕೊತಾ ಇದ್ದೀವಿ ಅಂತ ಖುಷಿ. ಇನ್ನೊಂದು ಕಡೆ ಅವ್ರಿಗೆ ಫೀಲ್ ಆಗ್ತಿತ್ತು, ಫ್ರೆಂಡ್ಸ್ನೆಲ್ಲ ಒಂದು ಪ್ರೀ ನರ್ಸರಿಯಿಂದ ಟೆಂತ್ವರೆಗೂ ಒಂದೇ ಜೊತೆ ಓದಿದ್ವಲ್ವ, ಸೊ ಇನ್ನೆಲ್ಲರೂ ಬಿಟ್ಟು ಹೋಗ್ತೀವಿ ಅನ್ನೋ ಫೀಲಿಂಗು ಕೂಡ ಅವರಲ್ಲಿ ಇತ್ತು. ಕೊನೆಯ ದಿನ ಎಲ್ಲರೂ ಕೆಲವರೆಲ್ಲ ಅಳ್ತಾಯಿದ್ರು, ಹೆಂಗೆ ಎಲ್ಲ ಬಿಟ್ಟು ಹೋಗೋದು ಅಂತ. ಸೊ ಆಗ ಹೇಳ್ತಿದ್ದೆ, ಇವಾಗೆಲ್ಲ ಟೆಕ್ನಾಲಜಿ ತುಂಬ ಸ್ಪೀಡಾಗಿದೆ, ಸೊ ನೀವೆಲ್ಲರೂ ಆವಾಗವಾಗ ಎಲ್ಲ ಮಾತಾಡ್ಕೊಂಡು ಮೀಟ್ ಮಾಡ್ಬೋದು, ಏನಕ್ಕೆ ಫೀಲ್ ಆಗ್ತೀರಾ ಅಂತ ಮಕ್ಕಳಿಗೆ ಹೇಳಿ ಸಮಾಧಾನ ಮಾಡಿದೆ. ಸೊ ಆಮೇಲೆ ಇಲ್ಲಿ ನಾವೆಲ್ಲ ಮಕ್ಕಳಿಗೆಲ್ಲ ರೆಡಿ ಮಾಡಿ ಇಲ್ಲಿ ಒಳಗಡೆ ಬಂದ್ವಿ. ಆಲ್ಮೋಸ್ಟ್ ಇನ್ನೇನು ಕಂಪ್ಲೀಟ್ ಆಗಿತ್ತು ಡೆಕೋರೇಷನ್ ಎಲ್ಲ. ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದರು. ಟೆಂತ್ ಬಾಯ್ಸ್ ಆದರೂ, ಬಾಯ್ಸ್ ಅಂತೂ ತುಂಬಾ ರಿಸ್ಕ್ ತಗೊಂಡು ಇದನ್ನೆಲ್ಲ ನೀಟಾಗಿ ಗ್ರ್ಯಾಂಡಾಗಿ ಇಲ್ಲಿ ಅರೇಂಜ್ ಮಾಡಿದರು. ಮತ್ತು ಟೀಚರ್ಸ್ಗೆಲ್ಲರಿಗೂ ಒಂದು ಗಿಫ್ಟನ್ನು ಕೂಡ ಕೊಟ್ಟಿದ್ದರು. ತುಂಬ ಅಂದರೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಮತ್ತು ಫಂಕ್ಷನಲ್ಲಿ ಕೆಲವೊಂದು ಟೀಚರ್ಸು ಅವ್ರದ್ದೇ ಆದಂಥ ರೀತಿಯಲ್ಲಿ ಮಕ್ಕಳಿಗೆ ಕೆಲವೊಂದು ಸಲಹೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ಈಗ ನೋಡೋಣ.
ಕ್ವಶನ್ ಪೇಪರ್ಗೂ ಓದಿರೋದಕ್ಕೂ ಇದೇ ಇಲ್ಲ, ಸಮಸ್ಯೆನೇ ಇಲ್ಲ, ಇದು ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಒಂದ್ ಮಾರ್ಕ್ ಕ್ವಶನ್ಸ್ ಯಾವುದು ಆನ್ಸರ್ಸೇ ಬರ್ತಿಲ್ಲ ನನಗೆ. ಆಕ್ಚುಲಿ ಅವ್ನು ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾನೆ ಕೊನೆ ತನಕ, ಕರೆಕ್ಟ್ ಆಗೇ ಇದೆ ಅವ್ನು ಮಾಡಿರೋದು ಕೂಡ. ಅವ್ರೇನ್ ಮಾಡಿದಾರೆ ಆನ್ಸರ್.
ಸರಸ್ವತಿ ಜ್ಞಾಪಕಶಕ್ತಿ ಕೊಡಲಿ ನಿಮ್ಮೆಲ್ಲರಿಗೂ. ಒಳ್ಳೆ ಎಕ್ಸಾಮನ್ನು ಬರೀರಿ, ಒಳ್ಳೆ ಮಾರ್ಕ್ಸನ್ನು ತಗೊಳ್ಳಿ ಅಂತ ಒಂದೇ ಒಂದು ಮಾತನ್ನು.
ಯಾವ ಬಿಂದುವಿನಲ್ಲಿ ಸಂಧಿಸುವುದು, ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ತನ್ನದೆಂದು ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಓ my friend, ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ. ಓ my friend, ನಮ್ಮ ಸ್ನೇಹವಿದು ಇರಲಿ ಶಾಶ್ವತ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಸೇರಿಕೊಂಡು ನಮ್ಮ ದಾರಿ, ಬದುಕು ಎಷ್ಟು ಚಂದವೆಂದು ಸಾರುತ್ತಿಹುದು ಸಾರಿ ಸಾರಿ. ನೀವು ನೀವು ಅಂತ ಶುರುವಾಯ್ತು ಮೊದಲು, ಲೋಲೋ ಅಂತ ಈಗ ಬದಲು. ನಮ್ಮ ನಡುವೆ ಇಲ್ಲ ಕೊಂಚ ಸಂಕೋಚವು, ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಓ my friend, ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ. ಓ.
ಎಲ್ಲದಕ್ಕೂ ಸೆಂಟ್ರ್ ಪಾಯಿಂಟ್ ಯಾವುದು ಗೊತ್ತಾ? ಸೆಂಟ್ರ್ ಪಾಯಿಂಟ್ ನಾಲೆಡ್ಜ್. ಎಲ್ಲದಕ್ಕೂ ಸೆಂಟ್ರ್ ಪಾಯಿಂಟ್. ನಾವು ಇಷ್ಟೆಲ್ಲ ಮಾತಾಡ್ತಿರೋದು ಅದು ಒಂದೇ ಪಾಯಿಂಟ್ಗೆ, ನಾಲೆಡ್ಜ್ ಅನ್ನೋ ಪಾಯಿಂಟ್ಗೆನೆ, ಗೊತ್ತಾಯ್ತಲ್ಲ? So continuous hard work, continuous hard work gives you knowledge. Continuous hard work gives you knowledge. Knowledge is power, knowledge is courage. And finally ನೇರವಾಗಿ ಹೇಳೋದಾದ್ರೆ, ಸುತ್ತಿ ಬಳಸ್ದಿರ, knowledge is your bank balance.
ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಫಸ್ಟ್ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಫಸ್ಟ್ ನಾನು ಒನ್ ಇಯರ್ ಬೇರೆ ಇನ್ಸ್ಟಿಟ್ಯೂಟಲ್ಲಿ ಕೆಲಸ ಮಾಡಿದ್ದೆ. ಮತ್ತೆ ನೆಕ್ಸ್ಟ್ ನಾನು ಒನ್ ಇಯರ್ ಗ್ಯಾಪ್ ತಗೊಂಡಿದ್ದೆ. ಮತ್ತೆ ನೆಕ್ಸ್ಟ್ ನಾನು ಸ್ಕೂಲ್ಗೆ ಜಾಯ್ನ್ ಆದಾಗ ಚಿಂತಾಮಣಿಯಲ್ಲಿ ಒಂದು ಸ್ಕೂಲ್ಗೆ ಹೋಗ್ತಿದ್ದೆ. ಸ್ಟಾರ್ಟಿಂಗ್ ಒನ್ ವೀಕ್ ಹೋದೆ, ಮತ್ತೆ ನಂಗೆ ಮ್ಯಾಮ್ ಕಾಲ್ ಮಾಡಿದ್ರು. ಕಾಲ್ ಮಾಡಿದಾಗ ನಾನು ಅನ್ಕೊಂಡೆ, ಹೇಗೂ ನಾನು ಇಲ್ಲಿ ಹೋಗ್ತಿದ್ದೀನಲ್ವಾ, ಮತ್ತೆ ಯಾಕೆ ಬಿಡೋದು ಅಂತ. ಆದ್ರೂ ಒಂದ್ಸಲ ಯೋಚನೆ ಮಾಡಿದೆ, ಒಂದ್ಸಲ ಹೋಗಿ ಸ್ಕೂಲ್ ನೇಚರ್ ನೋಡ್ಕೊಂಡು ಡೆಮೋ ಕ್ಲಾಸ್ ಕೊಟ್ಬಿಟ್ಟು ಬರೋಣ ಅಂತ ಬಂದೆ. ಆಗ ನಾನು ಅವತ್ತು ಅಲ್ಲಿ ಸ್ಕೂಲ್ಗೆ ಹಾಲಿಡೇ ಹಾಕೊಂಡು ಇಲ್ಲಿ ಬಂದು ಡೆಮೋ ಕೊಟ್ಟೆ. ನನ್ಗಂತೂ ಹೆಡ್ ಮೇಡಮ್ ಮಾತಾಡಿದ ರೀತಿ ಮತ್ತೆ ಮಕ್ಕಳ ಜೊತೆ ಕಾನ್ವರ್ಸೇಷನ್ ಹೇಗಾಯ್ತು, ಸೊ ನಾನು ಲೆಸನ್ ಮಾಡುವಾಗ ಮಕ್ಕಳು ಹೇಗೆ ಆನ್ಸರ್ ಮಾಡಿದ್ರು, ಮತ್ತೆ ಇಲ್ಲಿ ನೇಚರು ಮತ್ತೆ ಹೆಡ್ ಮಾಸ್ಟ್ರು ಎಲ್ಲರದ್ದು ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಹಾಗಾಗಿ ನಾನು ಅವಾಗೆ ಡಿಸೈಡ್ ಮಾಡಿದೆ. ಸೊ ಅಲ್ಲಿ ನಾನು ಮಾರ್ಕ್ಸ್ ಕಾರ್ಡ್ ಎಲ್ಲ ಕೊಟ್ಟಿದ್ದೆ, ಅಲ್ಲಿ ಹೋಗಿ ನಾನು ತಗೊಂಡ್ ಬಂದು ಇಲ್ಲಿ ನೆಕ್ಸ್ಟ್ ಮಂಡೇಯಿಂದ ನಾನು ಜಾಯ್ನ್ ಆದೆ. ನನಗೆ ಫಸ್ಟ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನನ್ನ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇರೋದು ನಾನು ತುಂಬಾನೇ ಖುಷಿ ಅಂತ ಹೇಳ್ತೀನಿ. ಸೊ ಮತ್ತೆ ನೀವು ಅಷ್ಟೇ ಈ ಸ್ಕೂಲಲ್ಲಿ ಸ್ಟೂಡೆಂಟ್ಸ್ ಆಗಿ ಜಾಯ್ನ್ ಆಗಿರೋದು ತುಂಬಾನೇ ನಿಮ್ ಪುಣ್ಯ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಲಾಸ್ಟ್ ನಾನು ಬಿಫೋರ್ ಲಾಸ್ಟ್ ಇಯರ್ ಒಂದು ಎವ್ರಿ ಇಯರ್ ನಿಮ್ಗೆ ಗೊತ್ತು, ಒಂದ್ ಹತ್ರ ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನ, ಅಂದ್ರೆ ಟ್ರಿಪ್ ಅಂತ, ಒನ್ ಡೇ ಟ್ರಿಪ್ ಅಂತ ಕರ್ಕೊಂಡು ಹೋಗ್ತಾರೆ. ಸೊ ಟ್ರಿಪ್ ಅಲ್ಲೂ ನಿಮ್ಗೆ ಅಲ್ಲಿ ಒಂದು ಆಶೀರ್ವಾದ ಅನ್ನೋದನ್ನೇ ತೋರಿಸ್ತಾರೆ. ನಾನು ಯಾವ ಇನ್ಸ್ಟಿಟ್ಯೂಟ್ ಅಲ್ಲೂ ನೋಡಿರ್ಲಿಲ್ಲ. ಏನು ಅಂತಂದ್ರೆ ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ಹಾಲ್ ಟಿಕೆಟ್ ತಗೊಂಡು ನೀವು ಕುರುಡುಮಲೆ ಗಣಪತಿ ಏನಿರ್ಬೋದು ಅಲ್ಲಿ ಒಂದೊಂದು ಹಾಲ್ ಟಿಕೆಟ್ ನ ಅಲ್ಲಿ ಮುಟ್ಸಿ ಮುಟ್ಸಿ ನಿಮ್ಗೆ ಆಶೀರ್ವಾದವನ್ನ ಮಾಡಿಸ್ತಾರೆ. ನೀವು ಬರೆಯೋ ಪೆನ್ಸ್ ಏನಿದೆ ಅದು ನನ್ಗಂತೂ ಅವಾಗಿಂದ ನಂಗೆ ತುಂಬಾನೇ ಇಷ್ಟ ಆಯ್ತು. ನಮ್ ಸ್ಕೂಲ್ ಅಂತೂ ಹಾಗೆ ನಾನು ಡಿಸೈಡ್ ಮಾಡ್ಕೊಂಡೆ, ನನ್ನ ಸ್ಕೂಲ್ ಜರ್ನಿಯಲ್ಲಿ ಏನಿರ್ತೀನೋ ನಾನು ಇದೇ ಸ್ಕೂಲಲ್ಲೇ ವರ್ಕ್ ಮಾಡ್ಬೇಕು ಅಂತ. ಬಟ್ ಅಷ್ಟು ಫ್ರೆಂಡ್ಲಿ ನೇಚರು ಅನ್ನೋದು ಇತ್ತು. ಬಟ್ ಎಲ್ಲರಿಗೂ ಆ ತರ ಮನೋಭಾವ ಅನ್ನೋದು ಇರಲ್ಲ. ಇನ್ನೊಂದೇನು ಅಂತಂದ್ರೆ ಹಾಸ್ಟೆಲ್ ಅಲ್ಲಿ ಇರ್ತೀರಾ ನೀವು. ಹಾಸ್ಟೆಲ್ ಅಲ್ಲಿ ಇರೋರು ವೀಣಾ ಮೇಡಮ್ ನಾನು ಸುಮ್ ತುಂಬಾ ಸಲ ಅಬ್ಸರ್ವ್ ಮಾಡಿದೀನಿ. ಬಾಯ್ಸ್ ಎಲ್ಲಾರು ಅಮ್ಮ ಅಮ್ಮ ಮಮ್ಮಿ ಮಮ್ಮಿ ಅಂತ ಇರ್ತೀರಾ. ಅದು ಮಮ್ಮಿ ಅನ್ನೋದು ಅದು ಕಾಮನ್ ಆಗಿ ಅವರ ಒಂದು ಮನಸ್ಸಿಂದ ಬರ್ಬೇಕು. ಆ ತರ ಮಮ್ಮಿ ಅಂತ ಅನ್ಸ್ಕೊಂತಿದ್ದಾರೆ ಮ್ಯಾಮ್ ಅಂತಂದ್ರೆ ಮ್ಯಾಮ್ ನ ಒಂದು ನೀವು ಎಷ್ಟು ಅರ್ಥ ಮಾಡ್ಕೊಂಡು ಆ ಪ್ರೀತಿ ಸೊ ಆ ಪ್ರೀತಿ, ತಾಯಿ ಪ್ರೀತಿನ ಯಾರು ಏ ಓಕೆ ಕೇಳಿಸ್ಕೊಳ್ಳಿ ಫಸ್ಟ್. ತಾಯಿ ಪ್ರೀತಿನ ಯಾರು ಅಮ್ಮ ಅನ್ಲಿಕ್ಕೆ ಸಾಧ್ಯ ಇರೋದಿಲ್ಲ, ತಾಯಿಗ್ ಮಾತ್ರ ಅಂತೀವಿ. ಆದ್ರೆ ಆ ತಾಯಿ ಸ್ಥಾನನ ನಿಮ್ಗೆ ತುಂಬಿದ್ದಾರೆ ಅಂತ ಅದು ನನ್ಗೆ ತುಂಬಾನೇ ಹೆಮ್ಮೆ ಅಂತ ಅನ್ಸುತ್ತೆ ಅಷ್ಟೇ. ಮತ್ತೆ ಇನ್ನೊಂದೇನಂದ್ರೆ ನೀವು ಸ್ಟೂಡೆಂಟ್ಸ್ ಅಷ್ಟೇ, ಎಷ್ಟೋ ಒಂದು ಸ್ಮಾಲ್ ಸ್ಕೂಲ್ ಸ್ಕೂಲ್ಸ್ಗೆ ಹೋಗಿದ್ದೀನಿ, ಡೆಮೋ ಕೊಟ್ಟಿದ್ದೀನಿ. ಬಟ್ ಇಲ್ಲೂ ಬಂದಾಗ ನನ್ಗೆ ಸ್ಟೂಡೆಂಟ್ಸ್ ನಾಲೆಡ್ಜ್ ತುಂಬಾನೇ ಇಷ್ಟ ಆಯ್ತು. ಸೊ ನಾನು ಎಲ್ಲಾದ್ರೂ ಯಾರಿಗಾದ್ರೂ ಯಾವ ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಕೇಳಿದಾಗ ಚೇತನಾ ಸ್ಕೂಲ್ ಅಂದಾಗ ಅವರು ನಮ್ಮ ಸ್ಕೂಲ್ ಬಗ್ಗೆ ಒಂದು ಗುಡ್ ಒಪಿನಿಯನ್ ಇದೆ. ಸೊ ಅಲ್ಲಿ ಹಾಸ್ಟೆಲ್ ಇದೆ ಅಲ್ವಾ, ಸೊ ಅಲ್ಲಿ ಸ್ಟಾರ್ಟಿಂಗ್ ಇಂದ ಸ್ಕೂಲ್ ಓಪನ್ ಆದಾಗ್ನಿಂದ ಇದುವರೆಗೂ ಯಾರು ಫೈಲೇ ಆಗಿಲ್ವಂತೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೆ, ಹೌದಾ ಅಂದಾಗ ಹೌದು ಅಂತ ನಮ್ಗೆ ಹೇಳಕ್ಕೆ ತುಂಬಾ ಹೆಮ್ಮೆ ಅಂತ ಅನ್ಸುತ್ತೆ. ಸೊ ಅಷ್ಟು ಖುಷಿ ಆಗುತ್ತೆ ನಮ್ಮ ಸ್ಕೂಲ್ ಬಗ್ಗೆ.
ಯಾವಾಗ ಮ್ಯಾಥಮೆಟಿಕ್ಸ್ ಅಲ್ಲಿ ಆ ಥರದ್ದು ಒಂದು ಇದರಲ್ಲಿ ನಾಲೆಡ್ಜ್ ಬರುತ್ತೆ, ಆವಾಗ ಅವನು ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಕೂಡ ತನ್ನ ಒಂದು ನಾಲೆಡ್ಜ್ ಅನ್ನ ಬಳಸ್ಕೊಳ್ತಾನೆ. ಮ್ಯಾಥಮೆಟಿಕ್ಸ್ ಇಂದ ಏನಾಗಬೇಕು? ನಮ್ ಕೂಡೋದು ಕಳಿಯೋದು ಭಾಗಿಸೋದು ಗುಣಿಸೋದು ಇದ್ರೆ ಸಾಕು, ಇಲ್ಲ ಕೂಡೋದು ಕಳಿಯೋದು ಎರಡಿದ್ರೆ ಸಾಕು, ಇಡೀ ಜೀವನನೇ ಆಗೋಗ್ಬಿಡುತ್ತೆ ಅಂತಾರೆ. ಖಂಡಿತ ಆಗೋದಿಲ್ಲ. ಆ ನಾಲೆಡ್ಜು ನಾವು ಪ್ರತಿಯೊಂದು ಸಬ್ಜೆಕ್ಟ್ ಮೇಲೆ ಗುರಿಯಾಗಿಟ್ಕೊಂಡು ಪ್ರತಿಯೊಂದು ಜೀವನದ ಒಂದು ಆಸೆ ಆಕಾಂಕ್ಷೆ.
ಮಾತಾಡಿದ್ದಾದಮೇಲೆ ಮತ್ತೆ ಮಕ್ಕಳ ಕಡೆಯಿಂದ ಈವ್ನಿಂಗು ಅವರೆಲ್ಲ ಗೆಸ್ಟು ಗೆಸ್ಟೆಲ್ಲ ಬ ಮಾತಾಡಿ ಮತ್ತು ಅವ್ರ ಗೆಸ್ಟ್ಗೆಲ್ಲ ಸ್ವಲ್ಪ ಸನ್ಮಾನ ಎಲ್ಲ ಮಾಡಿದ್ವಿ. ಸೊ ಅವರೆಲ್ಲ ಹೋಗಿದ್ದಾದಮೇಲೆ ನಾವು ಕಲ್ಚರಲ್ ಆ್ಯಕ್ಟಿವಿಟೀಸ್ನ ಇಟ್ಕೊಂಡಿದ್ರು. ಈವ್ನಿಂಗ್ ಅಂದರೆ ತುಂಬ ಲೇಟ್ ಆಗೋಯ್ತು, ಏಯ್ಟ್ ತರ್ಟಿ ಹಂಗಾಯ್ತು ಮನೆಗೆ ಬರೋಷ್ಟರಲ್ಲೇ. ಸೊ ಮಕ್ಕಳು ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಹೊಂದಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಆಡಿದ್ರು ಇವರು. ಸೊ ಇವರು ಯಾವ ಸಾಂಗ್ ಆಡಿದ್ದಾರೆ ಅಂದರೆ ದರ್ಶನ್ ಮೂವಿದು ಭೂಪತಿ ಮೂವಿಂದ ಸ ಸನನರೇ ಆಡಿದೆ ಅಲ್ವಾ, ಸೊ ಅದಕ್ಕೆ ಆಡಿದ್ರು. ಸೊ ನಾನು ಹಾಡು ಹಾಕಲ್ಲ, ಯಾಕಂದರೆ ಕಾಪಿರೈಟ್ಸ್ ಆಗುತ್ತೆ, ಹಾಗಾಗಿ ಹಾಡು ಹಾಕಿಲ್ಲ. ನಾನು ಸಪ್ರೇಟಾಗಿ ಇದನ್ನು ತ್ರೀ ಪಾರ್ಟ್ಸ್ ಮಾಡಿಕೊಂಡು ಶಾರ್ಟ್ಸಲ್ಲಿ ಹಾಕ್ತೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಡಿದ್ರು. ಬಟ್ ಪ್ರಾಕ್ಟೀಸೇ ಇರಲಿಲ್ಲ, ಇವ್ರು ಯಾವಾಗೋ ಒಂದು ಸಲ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಟೈಮ್ ಅಂತೂ ಇದ್ದಿದ್ದರೆ ಇನ್ನೂ ಸ್ವಲ್ಪ ಒಂದು ಒಳ್ಳೊಳ್ಳೆ ಸಾಂಗ್ಸ್ನ ಕಲಿಸ್ಬೋದಾಗಿತ್ತು. ಟೈಮ್ ಇಲ್ಲದೆ ಇರೋ ರೀಸನಿಂದ ಎಕ್ಸಾಮ್ ಇನ್ನೇನು ಹತ್ರ ಇತ್ತಲ್ವ, ಸೊ ಹಾಗಾಗಿ ಯಾವ್ದು ಬರುತ್ತೋ ಅದು ಹಾಡಿ ಅಂತ ಹೇಳಿದರು. ಹಾಗಾಗಿ ಅವರೇ ಕಲ್ತ್ಕೊಂಡಿರೋ ಅಂಥ ಡ್ಯಾನ್ಸ್ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಡಿದ್ರು. ನನಗಂತೂ ತುಂಬ ಇಷ್ಟ ಆಯಿತು. ಒಂದು ಸ್ಟೆಪ್ಪು ಕೂಡ ರಿಪೀಟ್ ಆಗಿಲ್ಲ, ಅಷ್ಟು ಚೆನ್ನಾಗಿ ಹಾಕಿದ್ರು. ತುಂಬ ಚೆನ್ನಾಗಿ ಆಡಿದ್ರು. ಇದೆಲ್ಲ ಒಂದು ಮೆಮೊರಿ ಅಂತ ಹೇಳ್ಬೋದು. ಟೆಂತು ಎಲ್ಲ ಎಜುಕೇಷನಲ್ಲೇ ಟರ್ನಿಂಗ್ ಪಾಯಿಂಟ್ ಅಂದರೆ ಟೆಂತು. ಸೊ ಟೆಂತು ನಾವು ಟೆನ್ ಇಯರ್ಸ್ ಜೊತೆಯಲ್ಲೇ ಇರ್ತೀವಲ್ವ, ಫ್ರೆಂಡ್ಶ್ ಫ್ರೆಂಡ್ಶಿಪ್ ಅನ್ನೋದು ಅದು ತುಂಬಾ ಬಾಂಡಿಂಗಾಗಿ ಇರುತ್ತೆ. ಸೊ ಅಷ್ಟು ಬಾಂಡಿಂಗಾಗಿ ಇವರೆಲ್ಲರೂ ಕೂಡ ಇದ್ದರು. ತುಂಬ ಯುನಿಟಿ ಅನ್ನೋದು ತುಂಬ ಚೆನ್ನಾಗಿತ್ತು ಗರ್ಲ್ಸಲ್ಲಿ ಎಲ್ಲರೂ ಅಷ್ಟೇ. ಹಾಗಾಗಿ ಇಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಮತ್ತೆ ಇನ್ನೇನಾಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ಊಟದ ವ್ಯವಸ್ಥೆ ಎಲ್ಲ ನಮಗೆಲ್ಲ ಅಲ್ಲೇ ಇತ್ತು. ಮತ್ತು ನೈಟ್ ಈವ್ನಿಂಗ್ ಲೇಟ್ ಆಗಿತ್ತಲ್ವ, ಸೊ ಲೇಡಿ ಟೀಚರ್ಸ್ ಆಲ್ಮೋಸ್ಟ್ ಜಾಸ್ತಿ ಇರೋದ್ರಿಂದ ಸ್ಕೂಲ್ ಕಡೆಯಿಂದನೇ ನಮಗೆ ಮನೆಗಳ ಹತ್ರ ಡ್ರಾಪ್ ಕೂಡ ಕೊಟ್ಟರು. ತುಂಬ ಚೆನ್ನಾಗಿ ಕೇರ್ ಮಾಡುತ್ತೆ ನಮ್ಮ ಸ್ಕೂಲು. ಹಾಗಾಗಿಯೇ ನನಗೆ ನಮ್ಮ ಸ್ಕೂಲು ನನಗೆ ಅಷ್ಟೊಂದು ಇಷ್ಟ ಅಂತ ಹೇಳ್ಬೋದು. ಎಲ್ಲ ಲೇಡಿ ಚಿ ಟೀಚರ್ಸ್ ಇರೋದ್ರಿಂದ ತುಂಬ ಕೇರ್ ಮಾಡಿ ಲೇಟ್ ಆದರೆ ಅವ್ರನ್ನ ಮನೆ ಹತ್ರನೇ ಡ್ರಾಪ್ ಮಾಡಿ ಬಂದರು. ಸೊ ಇಲ್ಲಿ ಡ್ಯಾನ್ಸ್ ಎಲ್ಲ ತುಂಬ ನೀಟಾಗಿ ಹಾಡ್ತಿದ್ದಾರೆ.
ಫೈನಲಾಗಿ ಡ್ಯಾನ್ಸ್ ಎಲ್ಲ ಆದಮೇಲೆ ಇವರು ಸರು ನಮ್ಮ ಹೆಡ್ ಮಾಸ್ಟ್ರಿಗೆ ಸರ್ ಅಂತೆ. ಸೊ ಹಾಗಾಗಿ ಅವ್ರಿಗೇನು ಗೌರವ ಸಲ್ಲಿಸಬೇಕೋ ಅದನ್ನು ಸಲ್ಲಿಸ್ತಾ ಇದ್ದಾರೆ. ನಮ್ಮ ಹೆಡ್ ಮಾಸ್ಟ್ರು ಇವ್ರ ಸ್ಟೂಡೆಂಟ್ ಅಂತೆ. ಸೊ ಎಷ್ಟು ಖುಷಿ ಆಗುತ್ತೆ ಅಲ್ವಾ, ಅವ್ರಿಗೆ ಎಷ್ಟು ಖುಷಿ ಆಗುತ್ತಲ್ವ, ಸರ್ರು ಅವ್ರ ಸ್ಟೂಡೆಂಟು ಇಲ್ಲೊಂದು ಇನ್ಸ್ಟಿಟ್ಯೂಟ್ ಓಪನ್ ಮಾಡಿ ಅವ್ರು ಭಾಷಣ ಮಾಡಬೇಕಂದ್ರೆ ತುಂಬ ಚೆನ್ನಾಗಿ ಹೇಳಿದ್ರು. ನನ್ನ ಸ್ಟೂಡೆಂಟಾಗಿ ಒಂದು ಇನ್ಸ್ಟಿಟ್ಯೂಟ್ ಓಪನ್ ಮಾಡಿ ಹತ್ತಾರು ಜನಕ್ಕೆ ಕೆಲಸವನ್ನು ಕೊಟ್ಟಿದ್ದಾರೆ ಅಂತ ನನಗೆ ತುಂಬ ಹೆಮ್ಮೆ ಆಗ್ತಿದೆ ಅಂತ ಹೇಳಿದರು. ಸೊ ಎಸ್, ನಿಜ ಅದು ಹಂಡ್ರೆಡ್ ಪರ್ಸೆಂಟು. ಅವ್ರ ಸ್ಟೂಡೆಂಟ್ಸ್ ಆಗಿ ಈ ಥರ ಒಂದು ಡೆವಲಪ್ ಆಗಿರೋದನ್ನು ನೋಡಿದ್ರೆ ತುಂಬಾ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಖುಷಿ ಆಗುತ್ತೆ. ಸೊ ಇಷ್ಟೆಲ್ಲ ಮುಗಿದ ಮೇಲೆ ಫೈನಲಾಗಿ ಟೀಚರ್ಸ್ಗೆ ಎಲ್ಲರಿಗೂ ಗಿಫ್ಟು ಕೂಡ ಕೊಟ್ಟರು. ಇಲ್ಲಿ ನನಗೂ ಕೂಡ ಅಷ್ಟೇ ಸ್ಟೂಡೆಂಟ್ಸು ಮತ್ತು ಹೆಡ್ ಮೇಡಮಿಂದ ನನಗೂ ಕೂಡ ಗಿಫ್ಟು ಕೂಡ ಸಿಕ್ತು. ಸೊ ಗಿಫ್ಟೆಲ್ಲ ತಗೊಂಡಿದ್ದಾದಮೇಲೆ ಮತ್ತು ಮನೆಗೆ ಡ್ರಾಪ್ ಮಾಡಿದ್ರು. ಏಯ್ಟ್ ತರ್ಟಿ ಆಗಿತ್ತು ಮನೆಗೆ ಬರೋಷ್ಟರಲ್ಲೇ. ಸೊ ಮನೆಗೆ ಬಂದಮೇಲೆ ಏನು ಗಿಫ್ಟ್ ಕೊಟ್ಟಿದ್ದಾರೆ ಅನ್ನೋದನ್ನು ನಿಮಗೆ ಶೇರ್ ಮಾಡ್ತೀನಿ. ಏನು ಕೊಟ್ಟಿದ್ದಾರೆ ಅಂತ ನಾನು ತೋರಿಸ್ತೀನಿ ಕೂಡ ನಿಮಗೆ. ತುಂಬ ಇಷ್ಟ ಆಯಿತು ಗಿಫ್ಟು. ಸೊ ಈ ಥರ ಗಿಫ್ಟ್ಸ್ ಎಲ್ಲ ಗಿಫ್ಟು ಎಷ್ಟದೇ ಆಗಿದ್ದರೂ ಅಲ್ಲಿ ನಾವು ನಮಗೆ ಆ ಮಕ್ಕಳು ಅಷ್ಟು ಪ್ರೀತಿಯಿಂದ ತಂದುಕೊಡ್ತಾರಲ್ವ, ಅದೇ ತುಂಬ ಖುಷಿ ಅಂತ ಹೇಳ್ಬೋದು. ಇವತ್ತಿನ ದಿನ ತುಂಬ ಚೆನ್ನಾಗಿ ಹೋಯಿತು. ಸೊ ಹೇಗೆ ದಿನ ಎಷ್ಟು ಬೇಗ ಕಳೀತು ಅನ್ನೋದೇ ಗೊತ್ತಿರಲಿಲ್ಲ. ಸೊ ಈ ಗಿಫ್ಟ್ ಏನು ಸಿಕ್ತು ಅನ್ನೋದನ್ನು ತೋರಿಸ್ತೀನಿ ನೋಡಿ ನಿಮಗೆ. ಎಲ್ಲರಿಗೂ ಅಷ್ಟೇ, ಪ್ರತಿ ಗೆಸ್ಟು ಗೆಸ್ಟು ಬಂದಿದ್ದು ಗೆಸ್ಟ್ಸ್ಗೆಲ್ಲ ಮತ್ತು ಟೀಚರ್ಸ್ಗೆ ಎಲ್ಲರಿಗೂ ಅಷ್ಟೇ ಈ ಗಿಫ್ಟ್ ಅನ್ನೋದು ಕೊಟ್ಟರು. ಇದು ಫ್ಲವರ್ ರೋಸ್ ಬೊಕ್ಕೆ ಇದು. ಸೊ ಇದನ್ನು ಕೊಟ್ಟರು. ಮತ್ತು ಒಳಗಡೆ ಒಂದು ದೊಡ್ಡದು ತಟ್ಟೆ ಅಂತಾರಲ್ಲ, ಮಂಗಳಾರತಿ ಮಾಡುವಂಥ ದೊಡ್ಡ ತಟ್ಟೆಯನ್ನು ಕೊಟ್ಟರು. ಸೊ ಎಲ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಕೂಡ ಆಯಿತು. ಅವ್ರ ಮೆಮೊರಿ ಇದು. ಸೊ ನಾನು ನಮ್ಮ ಹಸ್ಬೆಂಡ್ಗೆ ಹೇಳ್ದೆ ಇದ್ರ ಮೇಲೆ tenth batch gift tenth batch two thousand twenty three ಅಂತ ಹಾಕ್ಸ್ಕೊಂಡು ಬಾ ಅಂತ ಹೇಳಿದ್ದೀನಿ, ನೇಮ್ ಹಾಕೊಂಬಾ ಅಂತ. ಯಾಕಂದರೆ ಯಾವಾಗಾದರೂ ನಮಗಿನ್ನೂ ಫ್ಯೂಚರಲ್ಲಿ ತುಂಬ ವಯಸ್ಸಾದಾಗ ಈ ಗಿಫ್ಟ್ನ ನೋಡಿದಾಗ ಒಂದು ಮೆಮೊರಿ ಚೆನ್ನಾಗಿರುತ್ತೆ ಅಂತ. ಸೊ ಅವರು ಸರಿ ಹಾಕ್ಸ್ಕೊಂಬರ್ತೀನಿ ಅಂತ ಹೇಳಿದರು. ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಫೈನಲಾಗಿ ಊಟ ಏನು ಹಾಕಿದ್ರು ಅಂತಂದರೆ ಖಾರ ಬಾತು, ಕೇಸರಿ ಬಾತು ಮತ್ತು ಎರಡೆರಡು ವಡೆಯನ್ನು ಕೊಟ್ಟಿದ್ದರು. ಇಷ್ಟು ತುಂಬ ಇವತ್ತಿನ ದಿನ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಅಂದರೆ ಚೆನ್ನಾಗಿತ್ತು. ಇಷ್ಟು ಫ್ರೆಂಡ್ಸ್, ವಿಡಿಯೋ ಹೇಗಿತ್ತು ಅಂತ ನನಗೆ ಖಂಡಿತ ಕಮೆಂಟ್ ಮಾಡಿ. ನನ್ನ ಸ್ಟೂಡೆಂಟ್ಸ್ ಎಲ್ಲರೂ ಈ ವಿಡಿಯೋನ ನೋಡ್ತೀನಿ ಅನ್ ನೋಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿದವರೆಲ್ಲ ನನಗೆ ಕಮೆಂಟ್ ಮಾಡೋದು ಮರಿಬೇಡಿ. ಓಕೆ ಫ್ರೆಂಡ್ಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.